ಪ್ರೀತಿ ವೀಕ್ಷಕರೇ, 2025-26ನೇ ಸಾಲಿಗೆ ಪೋಷಕರಿಗೆ ಒಂದು ದೊಡ್ಡ ತಲೆನೋವಿತ್ತು. ಅದೇನಪ್ಪಾ ಅಂತ ಹೇಳಿದ್ರೆ, 1ನೇ ತರಗತಿಗೆ ತಮ್ಮ ಮಕ್ಕಳನ್ನ ಶಾಲೆಗೆ ಸೇರ್ಸೋದಕ್ಕೆ 6 ವರ್ಷ ಕಡ್ಡಾಯ ಅಂತ ಬಂದಂತ ಒಂದು ಆದೇಶ. ಈ ಆದೇಶದ ಪ್ರಕಾರ ನಾನು ಲಾಸ್ಟ್ ವಿಡಿಯೋದಲ್ಲಿ ಡೀಟೇಲ್ಸ್ ಅನ್ನ ಹೇಳಿದ್ದೀನಿ. ನೀವು ನೋಡಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಹೋಗಿ ನೋಡ್ಕೊಂಡು ಬನ್ನಿ, ಅಥವಾ ಈ ಒಂದು ವಿಡಿಯೋ I card ಅಲ್ಲಿ ಹಾಕಿರ್ತೀನಿ ಅಥವಾ ಎಂಡ್ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೋಡಿ. ಕಂಪ್ಲೀಟ್ ವಿಚಾರವನ್ನ ಹೇಳಿದ್ದೀನಿ, ಯಾವಾಗ ಏನೇನ್ ರೂಲ್ ಬಂತು, ಎತ್ತ ಆಯ್ತು ಅಂತ ಎಲ್ಲ ಹೇಳಿದ್ದೀನಿ. ಆದ್ರೆ ಇವತ್ತಿನ ವಿಡಿಯೋದಲ್ಲಿ ನಾನು ಈ ಒಂದು 6 ವರ್ಷ ಕಡ್ಡಾಯ ಆಗಿತ್ತಲ್ಲ, ಇದ್ರ ಬಗ್ಗೆ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಅವರು ಮುಖ್ಯಮಂತ್ರಿಗಳ ಜೊತೆ ಒಂದು ಸಭೆಯನ್ನ ಮಾಡ್ತೀನಿ ಅಂತ ಲಾಸ್ಟ್ ಟೈಮ್ ಹೇಳ್ಕೊಂಡಿದ್ರು. ಅದು ಇವತ್ತು ಸಭೆ ನಡೆದಿದೆ. ಅಂದ್ರೆ 16/4/2025ರಂದು ಸಭೆ ನಡೆದಿದೆ. ಇದು ಏನಾಯ್ತು, ಈ ವಿಚಾರ ಏನ್ ತೀರ್ಮಾನ ಆಯ್ತು, ಪೋಷಕರ ಪರವಾಗಾಯ್ತಾ ಅಥವಾ ಸರ್ಕಾರದ ಪರವಾಗಾಯ್ತಾ, ಏನಾಯ್ತು ಅಂತಕ್ಕಂಥ ವಿಚಾರಗಳನ್ನೇ ನಾನು ನಿಮ್ ಜೊತೆ ಹಂಚ್ಕೊಳ್ಳಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತಾರೆ. ಬನ್ನಿ ವಿಡಿಯೋ ಮುಂದುವರ್ಸೋಣ. ಪ್ರತಿ ವೀಕ್ಷಕರೇ, ಸದ್ಯಕ್ಕೆ ಪೋಷಕರಿಗಿದ್ದಂತ ತಲೆನೋವು 1 ವರ್ಷದ ಮಟ್ಟಿಗೆ ಕಡಿಮೆ ಆಗಿದೆ. ಯಾವ ತರ ಅಂತ ನೀವು ಕೇಳೋದಾದ್ರೆ, ಮುಖ್ಯಮಂತ್ರಿಗಳ ಜೊತೆ ಸಭೆ ನಡೆಸಿ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಅವರು ಒಂದು ಹೇಳಿಕೆಯನ್ನ ಬಿಡುಗಡೆ ಮಾಡಿದ್ದಾರೆ. ಅದೇನು, 2025-26ಕ್ಕೆ ಯಾವ ಮಕ್ಕಳನ್ನ 1ನೇ ತರಗತಿಗೆ ಶಾಲೆಗೆ ಸೇರಿಸ್ತೀರೋ ಅವ್ರಿಗೆ ಈ ವರ್ಷದ ಮಟ್ಟಿಗೆ 6 ವರ್ಷ ಕಡ್ಡಾಯ ಇಲ್ಲ. ಮತ್ತೆ ಎಷ್ಟು ವರ್ಷ ಅನ್ನೋದಾದ್ರೆ 5 ವರ್ಷದ 5 ತಿಂಗಳು ತುಂಬಿದ್ರೆ ಸಾಕು, ನೀವು ಅಡ್ಮಿಷನ್ ಮಾಡ್ಬೋದು. ಆದರೆ ಏನೋ ಮಗು 5 ವರ್ಷದ 5 ತಿಂಗಳಿಗೆ 1ನೇ ತರಗತಿಗೆ ಬರೋದಕ್ಕೆ ಸಿದ್ಧ ಇದೆಯೋ ಆ ಮಗು ಹಿಂದೆ ಇಲ್ಲ LKG, UKG ಇವುಗಳಿಂದ ಬಂದಿರಬೇಕು, ಅಥವಾ ಯಾವ್ದಾದ್ರೂ ಶಿಶು ಕೇಂದ್ರಗಳಲ್ಲಿ ಓದಿರ್ಬೇಕು. ಅದನ್ನು ಕಡ್ಡಾಯ ಮಾಡಲಾಗಿದೆ. ಆ ಮಾನದಂಡವನ್ನ ಹಾಕಿ 5.5 ವರ್ಷಕ್ಕೆ ನಿಲ್ಲಿಸಿ ಅಡ್ಮಿಷನ್ ಕೊಡ್ತಾ ಇದ್ದಾರೆ. ಜೊತೆಗೆ ಹೇಳಿದ್ದಾರೆ 1 ವರ್ಷಕ್ಕೆ ಮಾತ್ರ ಅಂತ. ಮುಂದಿನ ವರ್ಷ ಮತ್ತೆ ಇದೇ ಗೋಳ ಮತ್ತೇನು ಅಂತಕ್ಕಂಥದ್ದನ್ನ ನಾವು ಕಾಯ್ದು ನೋಡ್ಬೇಕು. ಆದ್ರೆ ಖಾಸಗಿ ಶಿಕ್ಷಣ ಸಂಸ್ಥೆ ಒಕ್ಕೂಟದ ಅಧ್ಯಕ್ಷರು ಈ ಏನು 1 ವರ್ಷದ ಮಟ್ಟಿಗೆ ವಿನಾಯಿತಿಯನ್ನ ನೀಡಿದಾರೋ ಇದ್ರ ಬಗ್ಗೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕಂತ ಹೇಳಿದ್ರೆ ಇದು ಯಾವುದೋ ಉನ್ನತ ಸಂಸ್ಥೆಗಳ ಒಂದು ಒತ್ತಡಕ್ಕೆ ಒಳಪಟ್ಟು ಹೀಗೆ ನಡ್ಕೊಳ್ತಾ ಇದ್ದಾರೆ. ಮುಂದಿನ ವರ್ಷವೂ ಕೂಡ ಇದೇ ಕತೆ ಆಗುತ್ತೆ, ಮುಂದೆ ಆಗ್ತಾನೆ ಇರ್ತಾರೆ. ಆದ್ರೆ 6 ವರ್ಷವನ್ನ ಕಡ್ಡಾಯ ಮಾಡೋದು ಯಾವಾಗ? ಮಕ್ಕಳಲ್ಲಿ ಈ ಒಂದು ಬೌದ್ಧಿಕತೆ ಮತ್ತೆ ಅವರ ಕಲಿಕೆಯ ಸ್ಥಿತಿಗತಿ, ಆ ಕೇಪಬಿಲಿಟಿ ಇದನ್ನ ನೋಡ್ಕೊಂಡು ಏನು ಕೇಂದ್ರ ಸರ್ಕಾರ 6 ವರ್ಷವನ್ನ ಕಡ್ಡಾಯ ಮಾಡಿ ಹೇಳಲಾಗಿದೆಯೋ, ಏನು ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲೂ ಕೂಡ ಇದನ್ನು ಕಡ್ಡಾಯ ಮಾಡಲಾಗಿದೆಯೋ, ಇದನ್ನ ಜಾರಿಗೆ ತರೋದು ಯಾವಾಗ ಇವರು ಅಂತಕ್ಕಂತ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಪೋಷಕರಿಗೆ ಒಂದು ಸಿಹಿ ಸುದ್ದಿ ಜೊತೆಗೆ ರಿಲೀಫ್ ಅಂತ ನೋಡೋದಾದ್ರೆ, ಬಹುತೇಕವಾಗಿ ಈ ವರ್ಷದ ಮಟ್ಟಿಗೆ ಏನೋ ನಮ್ಮ ಮಕ್ಕಳು ಓದಕ್ಕಾಗಲ್ಲ, ಮತ್ತೆ UKG ಸೇರಿಸ್ಬೇಕು, ಮತ್ತೆ UKGಗೆ ಫೀಸನ್ ಕಟ್ಟಬೇಕು, ಈ ತರ ಒಂದು ಕನ್ಫ್ಯೂಷನ್ಸ್ ಅಲ್ಲಿ ಇದ್ರು, ಇನ್ನು ಮನೇಲಿ ಇರಿಸ್ಕೊಂಡ್ರೆ ಆ ಮಕ್ಕಳ ಕಲಿಕೆ ಕುಂಠಿತ ಆಗುತ್ತೆ, ಈ ತರ ದೊಡ್ಡ ಕನ್ಫ್ಯೂಷನ್ಸ್ ಅಲ್ಲಿ ಇದ್ರು, ಈ ವರ್ಷದ ಮಟ್ಟಿಗೆ ರಿಲೀಸ್ ಆಗಿದೆ ಅದು. ಮುಂದಿನ ವರ್ಷಕ್ಕೆ ಸರ್ಕಾರ ಏನ್ ಮಾಡುತ್ತೆ ಅಂತಕ್ಕಂಥದ್ದು ಮುಂದಿನ ವರ್ಷ ಪೋಷಕರು ಶಾಲೆಗಳಿಗೆ ತಮ್ಮ ಮಕ್ಕಳನ್ನ ಅಡ್ಮಿಷನ್ಸ್ಗೆ ಅಂತ ಕರ್ಕೊಂಡು ಹೋದಾಗ ಗೊತ್ತಾಗತ್ತೆ ಮತ್ತು ಸರ್ಕಾರದ ಆದೇಶಗಳಿಂದ ಗೊತ್ತಾಗುತ್ತೆ. ಪ್ರೀತಿ ವೀಕ್ಷಕರೇ, ಒಂದು ವರ್ಷ ಆದ್ರೂ ಸ್ವಲ್ಪ ನಿರಾಳ ಇದೆಯಲ್ಲ, ಮಕ್ಕಳು ಸೇರ್ಲಿಕ್ಕೆ ಅವಕಾಶ ಬಂತಲ್ಲ ಅಂತಕ್ಕಂತ ಸಿಹಿಯೊಂದಿಗೆ ಎಲ್ರೂ ಕೂಡ ತಮ್ಮ ತಮ್ಮ ಮಕ್ಕಳನ್ನ ಶಾಲೆಗೆ ಸೇರಿಸಿ ಆ ಮಕ್ಕಳ ಶಿಕ್ಷಣ ಹಿಂದುಳಿಯೋದು ಬೇಡ, ಜೊತೆಗೆ ಪೋಷಕರು ಕೂಡ ಗೊಂದಲಕ್ಕೊಳಗಾಗೋದು ಬೇಡ. ಪ್ರೀತಿ ವೀಕ್ಷಕರೇ, ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ karnataka ದ ಎಲ್ಲ ಪೋಷಕರಿಗೂ ಈ ವಿಡಿಯೋ ಬೇಕಾಗುತ್ತೆ, ದಯಮಾಡಿ ಬೇಗ ಶೇರ್ ಮಾಡಿ. ಮತ್ತೆ ಸರ್ಕಾರದ ಈ ನಿರ್ಧಾರ ಒಂದು ವರ್ಷದ ನಿರ್ಧಾರ, ಮತ್ತೆ ಮುಂದಿನ ವರ್ಷಕ್ಕೆ ಏನ್ ಮಾಡುತ್ತೆ, ಈ ತರದ ವಿಚಾರಗಳು ನಿಮ್ ತಲೆಯಲ್ಲಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.